GDF goat YouTube ಚಾನಲಿಂದ ನಮಗೆ ಒಂದು ಗಣೇಶ್ ಅವರು ಒಂದು ಮರಿ ಕಳಿಸಿದ್ದಾರೆ. ತುಂಬ ಅದ್ಭುತವಾಗಿದೆ. ಬೆಂಗಳೂರಿನಲ್ಲಿರೋರು ಅವರು ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿ ಈಸ್ಕೊಬೇಕು ಅಂತ ಹೇಳ್ಕೊತಿದ್ದೀನಿ. ಇದರ ಹೆಸರು ಕರಿಮಣಿ, ಇವರು ಮಾಲೀಕ.
ಇದು ಮರಿ ಸ್ವಸ್ತಿಕ್ ಹಾಕೇನ್ರಿ ನಿಮ್ದು. ಈ ಗಾಡಿ KA 01 B 5194 ಈ ಗಾಡಿ ಹಾಕ್ತಾ ಇದೆ ನೋಡಿ. ಸ್ವಲ್ಪ ಹಿಂಜಕ್ಕನ ಸಾಕು.
ಇಲ್ಲ ಬರ್ಲಿ.
ಬರ್ಲಿ, ಏನಾಗಲ್ಲ, ಅವು ಬೇರೆ ಅದಾವ ಸರ. ನಿಮ್ದು ಮರಿ ಮ್ಯಾಗ ಆಗಾಕತ್ತ ನೋಡ್ರಿ. ಗಾಡಿ ನಂಬರ್ ಇಲ್ಲೈತಿ, ಗಾಡಿ ನಂಬರ. ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. amingad ಕುರಿ ಸಂತೆ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ಶನಿವಾರ market ಇದೆ. ಬೆಳಗಿನ ಜಾವ 5:30ಗೆ ಇದು market ಸ್ಟಾರ್ಟ್ ಆಗಿರ್ತದ. ಮಧ್ಯಾಹ್ನ 2 ಗಂಟೆವರೆಗೂ ಇದು ಸಂತೆ ಇರುತ್ತ. ನೋಡ್ಬೋದು ನೀವು, market ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ, market ಕವರ್ ಮಾಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತಂದು ಹೇಳಿ ಚೆಕ್ ಮಾಡೋಣ ಅಂತ.
GDF goat channel Ganesh ಅವರು ಬೆಂಗಳೂರಿಗೆ ಈ ಮರಿಯನ್ನು ಕಳಿಸಿದ್ದಾರೆ. ಟೀತ್ ಇಲ್ಲದೆ ಮರಿ ಇದು, ಹಲ್ಲಿಲ್ಲ ಇದಕ್ಕೆ. ಒಳ್ಳೆ ಸೈಜ್ ಇದೆ. ಡೆಲಿವರಿನೂ ಕರೆಕ್ಟಾಗಿ ಆನ್ ಟೈಮ್ ಆಗಿದೆ. ಮತ್ತು ಟ್ರಾನ್ಸ್ಪೋರ್ಟು ಏನು ತೊಂದರೆ ಇರಲಿಲ್ಲ. ಅವರು ಹೆಂಗೆ ನಮಗೆ ತಿಳಿಸಿದರು ಆ ಥರನೇ ಕಳಿಸಿದ್ದಾರೆ. ತುಂಬ ಒಳ್ಳೆ ಮರಿ, ತುಂಬ ಒಳ್ಳೆ ಬ್ರೀಡ್ ಇದೆ, ಒಳ್ಳೆ ಪ್ರೈಸ್ಗೂ ಕೊಡ್ತಾರೆ. ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೂ ಆ ಥರ ಮರಿ ಕಳಿಸ್ತಾರೆ. Thank you, bye.
GDF channel ಅಂತ ಯೂಟ್ಯೂಬರು ಗಣೇಶ್ ಅವರು ನನಗೆ ಹೇಗೆ ಪರಿಚಯ ಅಂದರೆ, ಅವ್ರ ನಂಬರ್ ಹುಡುಕ್ತಾ ಇದ್ದೆ 2 ತಿಂಗಳು 3 ತಿಂಗಳಿಂದ. ಅವ್ರ ನಂಬರ್ ಸಿಗಲೇ ಇಲ್ಲ ಅವ್ರದ್ದು. ಆಯಾ ಕಣ ಇದ್ದಾರೆ ಸಗ ಅವ್ರ ನಂಬರು ಸಿಗಲೇ ಇಲ್ಲ. ಆಮೇಲೆ ಸಿಕ್ತು ಅವ್ರ ನಂಬರು. ನೋಡಿ, ಅದು ಅಮೀನ್ಗಡಿಂದ ಅದು ಮರಿ ತರಿಸಿರೋದು ಗಣೇಶ್ ಸಾರಿಂದ. ತುಂಬ ಚೆನ್ನಾಗಿ ಮರಿ ಕಳ್ಸೋರೆ, ತುಂಬ ಚೆನ್ನಾಗಿ ಕಳ್ಸೋರು ಮರಿ. ಮರಿ ಮಾತ್ರ ತುಂಬ ಚೆನ್ನಾಗೈತೆ. ಇದೇ ಮರಿ ಅದು.
ಇದು ಮರಿ ಅದು ತುಂಬ ಚೆನ್ನಾಗಿ ಇದು ಮಾಡ್ತಾರೆ ಅವರು, ರೆಸ್ಪಾಂಡ್ ಮಾಡ್ತಾರೆ, ಕಾಲ್ ಪಿಕಪ್ ಮಾಡ್ತಾರೆ, ಮತ್ತು ಯಾವ ಥರ ಬೇಕು ಮರಿ ಎಲ್ಲ ತುಂಬ ಚೆನ್ನಾಗಿ ಹೇಳ್ತಾರೆ. ಅದರ ಕಾಲದ ಇನ್ನೊಂದೇನಪ್ಪ ಅಂದರೆ, ಬೇಕು ಅನ್ನಂಗಿದ್ರೆ ಮಾತಾಡ್ಕೊಂಡು ಮರಿ ತರಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ಮೋಸ ಆಗಲ್ಲ. GDF channel Ganesh ಸಾರಿಂದ ಒಂದೇ ಒಂದು ರೂಪಾಯಿ ಮೋಸ ಆಗಲ್ಲ ನಿಮಗೆ. ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಆಮೇಲೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.
GDF YouTube channel ನೋಡ್ತಾ ಇದ್ದೆ. ನಮಗೂ ಮರಿ ತರಿಸ್ಬೇಕು ಅಂತ ಇಷ್ಟ ಆಯಿತು. ಎಳಗ ಎಳಗ ಮರಿಗಳಿವು. ಗಣೇಶ್ ಅವ್ರ ನಂಬರ್ ಸಿಕ್ತು ಯೂಟ್ಯೂಬಲ್ಲಿ, ಕಾಂಟ್ಯಾಕ್ಟ್ ಮಾಡಿದೆ. ಅವರು ಮೈಸೂರಿಗೆ ಹಾಕಿ ಕಳಿಸ್ಕೊಡ್ತೀವಿ ಮರಿನ ಅಂತ ಹೇಳಿದ್ರು. ವಾಟ್ಸಪ್ಪಲ್ಲಿ ಮರಿಗಳನ್ನ ಕಳಿಸಿದ್ರು ವಿಡಿಯೋ ಮಾಡಿ. ನಮಗೆ ಸೆಲೆಕ್ಟ್ ಮಾಡಿದ್ವಿ, ಎರಡು ಮರಿ ಸೆಲೆಕ್ಟ್ ಮಾಡಿದ್ವಿ. ನಂಬಿಕೆ ಇಟ್ಟು ಅವ್ರ ಮೇಲೆ ದುಡ್ಡು ಹಾಕಿದ್ವಿ. ಅವರು ಅದೇ ಥರ ಮರಿಗಳನ್ನ, ಒಳ್ಳೆ ಮರಿಗಳನ್ನ ಕಳಿಸಿದ್ದಾರೆ. ಯಾರಿಗೆ ಯಾವ ಥರ ಫೇಕ್ ಆಗಲ್ಲ. ದುಡ್ಡು ಹಾಕಿದ್ರೆ ಏನು ಗ್ಯಾರಂಟಿ, ಏನು ತಲೆ ಕೆಡಿಸ್ಕೊಬೇಡಿ. ನಿಮಗೆ ಬೇಕಿದ್ರೆ ಯಾವ ಥರ ಫೇಕ್ ಇಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಗಣೇಶ್ ಅವ್ರನ್ನ ಮರಿ ಕೊಡಿಸ್ತಾರೆ.
ಕಲ್ಲಪ್ಪಣ್ಣ ನಮಸ್ಕಾರ. ಎಷ್ಟು ಗಂಟೆಗೆ ಬಂದ್ರಿ ಬೆಳಿಗ್ಗೆ?
6 ಗಂಟೆಗೆ ಬಂದಿದ್ದೀವಿ.
6 ಗಂಟೆಗೆ ಸಂತೆಗೆ ಅದ್ರಿ. ಎಷ್ಟು ಮರಿ ಕೊಡ್ಸಿದ್ರಿ ಈ ಸಾಹೇಬ್ರಿಗ?
20 ಮರಿ ಅಣ್ಣ.
ನಮಸ್ಕಾರ. ಯಾವ ಸಕರ, ಯಾವ ಊರ್ರಿ?
ಸರ್? ಕಂಪ್ಲಿ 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 ವಸ್ತು ಇದು ಬಳ್ಳಾರಿ ಅಂತ.
ಕಂಪ್ಲಿ. ಕಂಪ್ಲಿ ಒಳ್ಳೆ ಸೈಜ್ ಅದಾವ. ಎಷ್ಟು ಮರಿ ತೊಗೊಂಡ್ರಿ ಸೌಕರ?
20 ಮರಿ ತೊಗೊಂಡಿವ್ರಿ.
20 ಮರಿ ರೀ. ಏನು ಇದ ಬಕ್ರಿ ಇದೀಗ 20 ಮರಿ ಇದೆ.
ಬಕ್ರಿ.
ಏನು ರೇಂಜಿಗೆ ಬಿದ್ವು ರೀ?
19,000 ಕೊಟ್ಟಿವ್ರಿ.
19,000 ರೂಪಾಯಿಕ. ಒಳ್ಳೆ ಸೈಜ್. ಯಾವ ಲಾಟ್ನಾಗ ತೆಗೆದ್ರಿ?
ಅಲ್ಲಿ ಐತಿ ನೋಡ್ರಿ.
ಯಾವ್ದು ಆ ಲಾಟ್ನಾಗ ರೀ? ಈ ಲಾಟ್ನಾಗ ತೆಗ್ದಾರ ನೋಡ್ರಿ. ಈ ಲಾಟ್ನಾಗಿಂದ ಮರಿ ಅವು ಚೆನ್ನಾಗೈತಿ, ಒಳ್ಳೆ ಸೈಜ್. ಹಲೋ, ಒಂದೇ ಒಟ್ಟ 20 ಮರಿ ತೊಗೊಂಡಾರ ನೋಡ್ರಿ. 19,500 ರೂಪಾಯಿದಾಗ ಒಟ್ಟ ಎಷ್ಟು ಮರಿ ತೊಗೊಂಡ್ರಣ್ಣ?
20 ಮರಿ ಅಣ್ಣ.
20 ಮರಿ ನೋಡ್ರಿ.
40 ಮರಿಯಾಗ 20 ಮರಿ ಕೊಟ್ಟು 20 ಮರಿ ತಗಡಿ.
40 ಮರಿದಾಗ 20 ಮರಿ ತಕೊಂಡಾರ. ಒಳ್ಳೆ ಸೈಜ್ ಅದಾವ.
ಏ ಜಾಗ್ನಿ ಹಂಗ ಹಾಕಿರ್ಕಲೆ ಮಾಲಕನ ಮಾತಾಡ, ನಾವಿಬ್ರು ನಿಂದಿರ್ತೀವಿ.
ಈ ಗಾಡಿಗೆ ಲೋಡ್ ಮಾಡತ್ತೀರಿ?
ಇದಾಗ ಅಡಿಗೆ ನೋಡಿ.
ಆ್ಯಕ್ಚುಲಿ ರೇಟ್ ಹೇಳ್ಬಾರ್ದ್ರಿ, ಯಾಕಂದ್ರೆ ಅವರು ಕೂಡ ವ್ಯಾಪಾರ ಮಾಡೋರು. ಆದರೂ ಕೂಡ ಹೇಳಾಕತ್ತೀನಿ, 19,500 ರೂಪಾಯಿದಾಗ ತೊಗೊಂಡಿದ್ದಾರೆ. ಒಳ್ಳೆ ಸೈಜ್ ಅದಾವು. ಆಲ್ಮೋಸ್ಟ್ ಒಂದು ವರ್ಷದ ಮರಿ ಏನಣ್ಣ ಇವು?
ಇನ್ನೂ ವರ್ಷದ ಮರಿ ಇಲ್ಲ, ಇನ್ನೂ ವರ್ಷದ ಮರಿ ಇಲ್ಲ, ಯಾವ ಹಲ್ಲಚ್ಚಿಲ್ಲ.
ಇನ್ನು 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 ಯಾವ ಹಲ್ಲು ಹಚ್ಚಿಲ್ಲ.
ಹಾಂ, ಇವು ಬರ್ತಾವ ಈಗ.
ಒಂದು 8-9 ತಿಂಗಳದ್ದು
ಇವು ಒಂದು ತಿಂಗಳ ಒಳಗ ಹೊರಗ ಒಟ್ಟು ಬಂದ್ಬಿಡ್ತಾವ.
ಒಟ್ಟು ಬಂದ್ಬಿಡ್ತಾವಲ್ರಿ.
ಹಾಂ, ಒಂದು ವರ್ಷದ ಮರಿ ನಾ ಲೆಕ್ಕಕ್ಕೆ.
ಹ್ಞೂ.
ಹ್ಞೂ.
ಸರ್, ಅಮೀನ್ಗಡಿಲಿಂದ 40 ಮರಿ ಇದ್ದವು ಇವು. ಅದ್ರಾಗ ಒಂದು 20 ಮರಿ ಚಾಸಿಂಗ್ ಮರಿ ತಗೊಂಬಂದ್ವಿ ಅಮೀನಗಡ ಸಂತೆಲಿಂದ. ನಮ್ಮೂರು ಬಂದು ಕಂಪ್ಲಿ, ಬಳ್ಳಾರಿ ಡಿಸ್ಟಿಕ್, ಕಂಪ್ಲಿ ತಾಲೂಕು ನಮ್ಮೂರು. ಆ ಮರಿಗಳು ಏನದಾವ, ನಮ್ಮ ಕಲ್ಲಪ್ಪಣ್ಣ ಅವರು, ಆಮೇಲೆ GDF channel Ganesh ಸಾಹೇಬ್ರವರು ಆ ಮರಿ ಎಲ್ಲ ಚಾಸಿಂಗ್ ಮಾಡಿ ತಗೊಂಬಂದೀವಿ ಸರ್, ಹಾಕ್ಕೊಂಬಂದ್ವಿ ಸರ್. ತುಂಬ ತುಂಬ thanks sir ಕಲ್ಲಪ್ಪಣ್ಣ ಅವರಿಗೆ, ಆಮೇಲೆ ನಮ್ಮ GDF channel Ganesh sir ಅವರಿಗೆ.
ಅಣ್ಣ, ಇವು 40 ಮರಿ.
40 ಮರಿನಾ?
ಹ್ಞೂ
40 ಮರಿ ಎಷ್ಟಕ್ಕಾಗಿದ್ದಾನ?
ಸರ್, 8,500ದಂಗೆ ಆಗಿದೆ.
8,500. ಅಣ್ಣ, ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ನವೀನ್ ಕುಮಾರ್.
ನವೀನ್ ಕುಮಾರ್. ಫೇಮಸ್ ಆಗಿದ್ರಿ ಅದಕ್ಕಾದ್ರೆ ನಾನು.
ಹೌದೌದು, ಗೌರಿಬಿದ್ನೂರು ಸರ್.
ಆರಾಮಿದ್ದೀರಾ? ಗೌರಿಬಿದ್ನೂರು.
ಹೌದು
ಎಳಗ ಮರಿ ತೊಗೊಂಡಿದ್ದೀರಾ?
ಹೌದು ಸರ್, ಎಳಗ ಇದೆಲ್ಲ.
ಸೊ ಈ ಲಾಟ್ನಲ್ಲಿ ಎಬ್ಸಿದ್ರಾ?
ಹೌದೌದು ಸರ್, ಇದು 80 ಮರಿಯಲ್ಲಿ 40 ಮರಿ ಆರಿಸಿದ್ದೀವಿ.
ಹಾಂ, ಎಷ್ಟಿದೆ ಸರ್ ಲಾಟ್ನಲ್ಲಿ? ಹಾಂ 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 ಹಾಂ
8,500ದಂಗೆ ವ್ಯಾಪಾರ ಆಗಿದೆ. ಎಲ್ಲ ಬಕ್ರೀದಿಗೆ ಈಗ ಇವರು ಬೆಂಗಳೂರು ಕಡೆಯಿಂದ ಬಂದಿದ್ದಾರೆ.
ಓಕೆ, ಆಲ್ಮೋಸ್ಟ್ ಬಕ್ರಿ ಇದಾಗ. ಹ್ಞೂ ಹ್ಞೂ
ಅವರು 40 ಮರಿ ಪರ್ಚೇಸ್ ಮಾಡ್ಕೊಟ್ಟಿದ್ದೀವಿ.
ಪರ್ಚೇಸ್ ಮಾಡ್ಕೊಳ್ತಾರೆ ಸರ್, ನಿಮ್ಮ ಮುಖಾಂತರ ಪರ್ಚೇಸ್ ಮಾಡ್ಕೊಳ್ತಾ ಇದ್ದಾರೆ.
ಹೌದು ಸರ್, ಹೌದು ಹೌದು ಹೌದು. ಒಳ್ಳೆ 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 ಮರಿ ಸೆಲೆಕ್ಷನ್ ಮಾಡಿದ್ದೀವಿ.
ಒಳ್ಳೇದು. ಹಾಂ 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 ಚೆನ್ನಾಗಿದಾವಣ್ಣ ಮರಿ.
ಹೌದು ಸರ್, ಹೌದು
ಏನು ತೂಕ ಬರ್ಬೋದಣ್ಣ ಇವು?
ಅಣ್ಣ, ಇದೆಲ್ಲ 22 kg, 25 kg ಮರಿ ಇದೆ.
25 kg ಮರಿ ಬರುತ್ತಲ್ಲ.
ಹಾಂ ಹಾಂ, 22ರಿಂದ 25 kg ಇದೆ ಲೈವ್ ತೂಕ.
ಲೈವ್ ತೂಕ ಹೇಳ್ತಾ ಇದ್ದೀರಾ? ಮಟನ್ ಲೆಕ್ಕಕ್ಕೆ
ಮಟನ್ ಲೆಕ್ಕಕ್ಕೆ ಅಂದರೆ 13 kg, 12 kg ಮಟನ್ಗೆ.
13 14 ಬರುತ್ತೆ.
ಇಲ್ಲ, 14 ಏನಿಲ್ಲ, 12ರಿಂದ 13.
12ರಿಂದ 13.
ಹ್ಞೂ
ಚೆನ್ನಾಗಿ. ಏನು ಪ್ರೈಸ್ ಬಿತ್ತಣ್ಣ?
ಅಣ್ಣ, 8,500.
8,500.
ಹ್ಞೂ, ಬೆಂಗಳೂರು ಕಡೆಯಿಂದ ಬರ್ತಾರೆ ಸರ್ ಅಣ್ಣ, ಅವ್ರಿಗೆಲ್ಲ ಮರಿ ಕೊಡಿಸ್ತಾ ಇರ್ತೀವಿ ನಾವೇ.
ಹ್ಞೂ ಹ್ಞೂ ಬರ್ತಿರ್ತಾರೆ. ಕರೆಕ್ಟ್ Correct correct correct. ನಿಮ್ಮ ಪರಿಚಯ ಅಣ್ಣ ನವೀನ?
ಅಣ್ಣ, ನಮ್ಮದು ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ ಹಾಂ ಹಾಂ
ನಾವು ಮರಿ ಸಾಕಾಣಿಕೆ ಮಾಡ್ತೀವಿ. ಇವಾಗ ನಮ್ಮದೇ ವೆಹಿಕಲ್ ಇದೆ.
ಹೌದು.
ರೈತರು ಬರ್ತಾರೆ, ಈ ಥರ ಮರಿ ಕೊಡಿಸ್ಕೊಡ್ರಿ ಅಂತ.
ಹಾಂ ಹ್ಞೂ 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 ಹ್ಞೂ
ನಮ್ಮದು ಯೂಟ್ಯೂಬ್ ಚಾನಲ್ ಸುಮಾರು ವೀಡಿಯೋಸ್ ಇದ್ದಾವೆ. ಈ ಥರ ಒಳ್ಳೆ ಮರಿಗಳು ಸೆಲೆಕ್ಷನ್ ಮಾಡಿ ರೈತರು ಕೊಡಿಸ್ತಾ ಇರ್ತೀವಿ.
ಕೊಡಿಸ್ತಿರ್ತೀರ. ಆಲ್ಮೋಸ್ಟ್ ದೊಡ್ಡ ಸೈಜ್ ಮರಿ ರೀ ಇವೆಲ್ಲ. ಇದು ನೋಡ್ರಿ, ಆಲ್ಮೋಸ್ಟ್ ಇದು ಏನೈತಲ್ಲ 25 kg ಬರ್ತದ ಮಟನ್ ಲೆಕ್ಕಕ್ಕೆ. ಇದನ್ನು ಅಷ್ಟೇ 25 ಮ್ಯಾಗ ಬರ್ತದೆ ನೋಡ್ರಿ ಇದು. ವ್ಯಾಪಾರ ಏನು ಹೇಳಿ ಅಣ್ಣ? ಏನು ಹೇಳಿದ್ರಿ?
ಒಂದ್ ಕೇಳಾಕತ್ತಾರ್ರಿ.
ಒಂದಕ್ಕೆ ಎಷ್ಟಕ್ಕೆ?
90,000 ಅಂದ್ರಿ, ಅದ 12
19,000 ಹೇಳಾರ.
12.5 ಕೇಳ್ತಾನ, 12.5 ಕೇಳ್ತಾನ.
ಎಷ್ಟಕ್ಕೆ? 12.5ಗೆ. ಎಲ್ಲ ಲಾಟ್ರಿನಾಗ ಐತ್ರಿ, ಡಿಪೆಂಡ್ ಅಪಾನ್ ಸೈಜ್. ಅದ ಅನ್ನತ್ತೀನಿ ನಾನು.
ಹೊಸ ಹೊಸ ನಡ್ದಾವು.
ಹೊಸಕೋಸು ಎಷ್ಟಕ್ಕೆ ರೀ?
15,000ಲಿ.
15,000ದಂಗೆ ಹೊಸಕೋಸು ಲಾಟ್ರಿನಾಗ ತೊಗೊಂಡ್ರಿ ಅಂತಂದ್ರೆ. ಸಿಂಗಲ್ ಪೀಸ್ ತೊಗೊಂಡ್ರ?
ಸಿಂಗಲ್ ತೊಗೊಂಡ್ರ
ಇದು ಒಂದೇ ಅಣ್ಣ, ಸಿಂಗಲ್ ತೊಗೊಂಡ್ರೆ ಎಷ್ಟಕ್ಕೆ ತೊಗೊಳ್ತೀವಿ?
90,000 ಅಂದನ್ರಿ, 17,000 ತಳಗಿಲ್ರಿ.
ಹ್ಞೂ ನೋಡಿದ್ರಿ, ಲಾಟ್ನೇ ತೊಗೊಂಡ್ರೆ ಬೇರೆ ಆಗತ್ತೆ, ಸಿಂಗಲ್ ಪೀಸ್ ತೊಗೊಂಡ್ರೆ ಬೇರೆ ಆಗತ್ತೆ. ಇಲ್ಲಿನೂ ಮರಿ ಚೆನ್ನಾಗದ ನೋಡ್ರಿ.
ಇವನು ಕೂಡ ಆಲ್ಮೋಸ್ಟ್ ಎಲ್ಲ ಕುಂತಿದಾವ ಮರಿ. ಏನು ಹೇಳಿ ಅಣ್ಣ ವ್ಯಾಪಾರ? ಸೇಗರ ಸುಕರ ಏನು ಹೇಳಿ ವ್ಯಾಪಾರ?
ಮರಿ ಅದಾವ್ರಿ, 9.5 ಹೇಳುದು, 8.5 ಕೊಡುದ್ರಿ.
9.5 ಹೇಳುದು.
ಎಲ್ಲ ಜವಾರಿ ಮಾಲ.
ಎಲ್ಲ ಜವಾರಿ ಮಾಲ,
ಜವಾರಿ ಎಲ್ಲ ಎಳಗ, ಜವಾರಿ ಎಳಗ.
ಜವಾರಿ ಎಳಗ. ನಮಸ್ಕಾರ ಅಣ್ಣ. ಕೊಡೋದಣ್ಣ ಎಷ್ಟು ಕೇಳ ಹೊಂಟಾರ?
9.5 ಹೇಳುದ್ರಿ.
ಹಾ, ಕೇಳೋದ
9.5 ಹೇಳುದು, 8.5 ಕೊಡುದ್ರಿ.
8.5 ಕೊಡೋದು. ಎಷ್ಟು ಕೇಳ ಹೊಂಟಾರ ನಿಮ್ಮ ಕಡೆ? ಕೇಳತ್ತಾರ. ಇಲ್ಲೇ ಕೇಳಂತಾಡ್ರಿ, ಹನುಮಂತಣ್ಣ ಕೇಳತ್ತಾರ. ಕೇಳೋಣ.
ಹನುಮಂತನ ನಾ ಕೊಟ್ಟಿಲ್ಲ ಅವ್ರಿಗೆ, ನಾನು ಅವ್ರಿಗೆ ಕೊಟ್ಟಿಲ್ಲ. ಹಲೋ, ಅವ್ರಿಗೆ ಕೊಟ್ಟಿಲ್ಲ, ನಾನು ಅವ್ರಿಗೆ ಕೊಟ್ಟಿಲ್ಲ. ಮರಿ ನೋಡಿ ಕೈ ಬಿಡು.
6.5 9.5 ಇವ್ರದ. ಅಷ್ಟು ಲಾಟ್ನಾಗ ತೊಗೊಳತ್ತಲ್ಲ.
ತೆಗಿ 10 ರೂಪಾಯಿ ತೆಗಿ, ಅಪ್ಪರ್ ಕೇಳಿಬಿಡು.
6,500 ರೂಪಾಯಿನಾಗ ಹೇಳತ್ತೀರಿ. 6.5ದಂಗೆ ಕೊಡೋದಿಲ್ಲ. ಯಾಕಂದ್ರೆ ಇದ್ರಾಗ ಸೈಜ್ ಒಂದು ಸ್ವಲ್ಪ ದೊಡ್ಡ ಅದಾವು, ಸ್ವಲ್ಪ ಸಣ್ಣನೂ ಅದಾವು. ಲಾಟ್ನೇ ತೊಗೊಳತ್ತಾರ ಅವರು. ಸಿಂಗಲ್ ಪೀಸ್ ಅಂದ್ರೆ ಮತ್ತೆ ರೇಟ್ ಬೇರೆ ಆಗತ್ತೆ, ಲಾಟ್ನಾಗ ರೇಟ್ ಬೇರೆ ಆಗತ್ತೆ. ಯಾಕಂದ್ರೆ ನೋಡ್ರಿ ಆಲ್ಮೋಸ್ಟ್ ಇವು ಇದು ನೋಡ್ರಿ, ಅವು ಎರಡು ಸಣ್ಣ ಅದಾವು ಕರೆಕ್ಟಾ. ಅದು ದೊಡ್ಡದೈತಿ ಬಾಜುದ, ಇದು ದೊಡ್ಡದೈತಿ. ಸೊ ಮಾಲ್ ತಕ್ಕಂಥ ರೇಟ್ ಇರ್ತಾವ. ಸೊ ಅವ್ರು ಅಡ್ಜಸ್ಟ್ ಮಾಡಿ ಅದ್ರ ತಕ್ಕಂಥ ಲಾಟ್ನಾಗ ಒಂದು ರೇಟ್ ಫಿಕ್ಸ್ ಮಾಡಿರ್ತಾರೆ. ಮರಿ ಚೆನ್ನಾಗದ ನೋಡ್ರಿ. ಎಷ್ಟು ಕೇಳತ್ತೀರಣ್ಣ? ನೀವೇನು ಹೇಳತ್ತೀರಿ? 7.5 ಹೇಳೋಣ. ಇದ್ರಾಗ ನೋಡ್ರಿ ಆಲ್ಮೋಸ್ಟ್ ಆ ಥರ ಸೆಲೆಕ್ಷನ್ ಇಲ್ಲ. ಬ್ರೌನ್ ವೈಟ್ ಆ ಥರ ಐತಿ, ಒಂದು ಕೆಂಗುರಿ ಐತಿ. ಲಾಟ್ನಾಗ ತೊಗೊಳತ್ತಾರ ಅವರು. ಹೊಸ್ಟಿಗೆ ಹೊಸ್ಟು ಕೇಳತ್ತಿಲ್ಲ ಅಣ್ಣ? ಹೊಸುಗೆ ಹೊಸು ಲಾಟ್ನಾಗ ತೊಗೊಳತ್ತಾರ. ಸಿಂಗಲ್ ಪೀಸ್ ಇದ್ರೆ ಅಣ್ಣ ಏನು ರೇಟ್ ಹೇಳ್ತೀರಿ ಸಿಂಗಲ್ ಪೀಸಿಗೆ? ಹಾಂ, ಒಂದಕ್ಕೆ 8.5, 9.5, 8.5. ನಮಸ್ಕಾರ ರೀ ಗಣಿ, ಆರಾಮ್ರೇ? ಎಲ್ಲದಾವ್ರಿ ನಿಮ್ಮ ಮರಿ? ಎಷ್ಟು ತೊಗೊಂಬಂದಿದ್ರಿ ಮರಿ? 30. ಎಷ್ಟು ವ್ಯಾಪಾರ ಆಗ್ಯಾವ್ರಿ? 15 ವ್ಯಾಪಾರ ಆಗ್ಯಾವ. ಎಷ್ಟಕ್ಕೆ ಕೊಟ್ರಿ? ಇನ್ನೂ 15 ಅದಾವ. ಎಷ್ಟಕ್ಕೆ ಕೊಟ್ರಿ?
10.5 ಕೊಟ್ಟಿವಿ.
ಮಾಲ್ ತಕ್ಕಂತ 10.5 11.5 ಕೊಟ್ಟಿರಿ. ಚೆನ್ನಾಗದಾವ, ಸ್ವಲ್ಪ ದೊಡ್ಡ ಸೈಜ್ ಅದಾವ. ಇದ ಸೈಜ್ನಾಗ ನಾ ಕಳಿಸ್ಕೊಟ್ರೆ ನೋಡ್ರಿ ಮೈಸೂರದವ್ರಿಗೆ ಈ ಸೇಮ್ ಸೈಜ್, ಮೈಸೂರದವ್ರಿಗೆ ಮತ್ತು ಬೆಂಗಳೂರದವ್ರಿಗೆ ಸೇಮ್ ಸೈಜ್ನಾಗ ಹಾಕಿ ಕಳ್ಸೀನಿ.
ಮರಿ ಕುರಿ ನೋಡ್ರಿ ಇದು. ಆಲ್ಮೋಸ್ಟ್ ಒಂದು 9ರಿಂದ 10 ತಿಂಗಳದ ಮರಿ ಇದೆ. ಇನ್ನೂ ಹಲ್ಲು ಹಚ್ಚಿಲ್ಲ. 25,000 ರೂಪಾಯಿನ ಆಗೈತೆ ಅನ್ನತ್ತಾರ. 23, 25ಕ್ಕೆ ಆಗಿರ್ಬೋದು. ಚೆನ್ನಾಗೈತೆ ನೋಡಿ. ಎಷ್ಟು ಹಲ್ ಮರಿ?
ಎರಡಲ್ಲಿ.
ಎರಡಲ್ಲ. 24 ಕೊಡೋದ ಎಷ್ಟಕ್ಕೆ ಕೇಳ ಹೊಂಟಾರ?
18,000 ಆತ.
18,000ಕ್ಕೆ ಕೇಳತ್ತಾರ.
20,000 ಆದ್ರೆ ಬಿಡ್ತೀನಿ.
ಏನು ಹೇಳಿ ಸೌಕರ್ಯ ವ್ಯಾಪಾರ? ಏನು ಹೇಳಿರಿ?
20,000.
20,000. ಎಷ್ಟಲ್ಲ?
ಅಲ್ಲಿ ಐತೇನು?
ಹಾಲಲ್ಲಿ ಐತೆ, ಹಾಲಲ್ಲಿ ಐತಾ? ಚೆನ್ನಾಗೈತೆ. ಹಾಲಲ್ಲಿ ಮರಿ ನೋಡ್ರಿ. ಎಷ್ಟಕ್ಕೆ ಕೇಳ ಹೊಂಟಾರ ಅಂದ್ರಿ?
15,500 16 ತನಕ ಕೇಳ್ತಾರೆ.
15.5, 18ಕ್ಕೆ ಕೇಳತ್ತಾರ ನೋಡ್ರಿ. ಮರಿ ಚೆನ್ನಾಗದ ಇದು, ಮಸ್ತ್ ಐತಿ ಮರಿ ಇದು. ಇದು ನೋಡ್ರಿ ಹೆಂಗೈತಿ ಗಡ್ಡ್ಯಾಗ, ರೌಂಡ್ ಶೇಪ್, ಒಳ್ಳೆ ಸೈಜ್. ಆಲ್ಮೋಸ್ಟ್ ವ್ಯಾಪಾರ ಆಗಿರ್ತದ್ರಿ ಬೆಳಗ್ಗೆ ಬೆಳಗ್ಗೆನ ನನಗೆ ಅನ್ಸವರಿಗೆ. ಚೆನ್ನಾಗೈತೆ ನೋಡ್ರಿ. ಅಣ್ಣ, ಏನು ಹೇಳಿ ವ್ಯಾಪಾರ ಇದ್ರದ?
ಹೇಳ್ರಿ.
ಏನು ಹೇಳಿರಿ?
ವ್ಯಾಪಾರ ರೀ 14 ರೀ.
ಹಾಂ, 14. ಎಷ್ಟಕ್ಕೆ ಕೇಳ ಹೊಂಟಾರ?
8.5 9 ಕೇಳ್ತಾರೆ.
8.5, 9ಕ್ಕೆ ಕೇಳತ್ತಾರ.
ಯೂಟ್ಯೂಬ್ದಾರಲ್ರಿ ನೀವು?
ಹೌದೌದೌದೌದು.
ನಿಮ್ ಇದು ನೋಡ್ತೀರಿ ನಾವು.
ನೋಡ್ತೀರಾ? ಚಲೋ ಐತದ?
ಹ್ಞೂ, ನೋಡ್ತಾ ಇರ್ತೀರಿ. ಕೆರದ್ ಮಾಡ್ದಿರಲ್ರಿ,
ಕೆರರ್ ಮಾಡ್ತೇನಲ್ರಿ.
ಹನುಮಂತಣ್ಣರ್ದನ್ ಮಾಡ್ದಿರಲ್ರಿ.
ಚೆನ್ನಾಗೈತೆ ಮರಿ.
ಹ್ಞೂ, ಸಣ್ಣ
ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರ?
ಒಂದು 11,000 11.5 ಬಂದು ಕೊಡ್ತೀರ. ಕೆಲವ್ರು ನೋಡ್ತೀರ.
ಕೊಂಬ ಭಾರಿ ಐತಿ ಇದ್ರದ್ದು. ಏನು ಹೇಳಿ ವ್ಯಾಪಾರ? ಹಾಂ, 28. ಎಷ್ಟಲ್ಲ ಐತನದು?
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲ ಐತೆ. ಹೈಟ್ ಚೆನ್ನಾಗೈತಿ, ಪರವಾಗಿಲ್ಲ. ನಾಲ್ಕಲ್ಲ ಮರಿ. ಎಷ್ಟು ಕೇಳ ಹೊಂಟಾರಣ್ಣ? ಅಣ್ಣ, ಅದು ಆರಲ್ಲಲ್ಲ? ಆರಲ್ಲ, ಆರಲ್ಲ, ನಾಲ್ಕಲ್ಲ, ಆರಲ್ಲ. ಏನು ಹೇಳಿದ್ರಿ ವ್ಯಾಪಾರದ? 50,000. 50,000 ಅಣ್ಣ. ಚೆನ್ನಾಗದ ಅದು. ಎರಡಲ್ಲ ನೋಡ್ರಿ, ಅದು ಚೆನ್ನಾಗೈತಿ, ಒಳ್ಳೆ ಸೈಜ್. ಈ ಸಿಂಗಲ್ ಪೀಸ್ ಐತಿ ನೋಡ್ರಿ, ಚೆನ್ನಾಗದ. ಸ್ವಲ್ಪ ತೋರ್ಸ ನಮಕ, ಸಣ್ಣ ಕಿವಿದಾಗ ಐತಿ, ಭಾರಿ ಐತಿ ನೋಡ್ರಿ ಮರಿ ಇದು.
ನೋಡ್ಬೋದು, ಈಗ ಕರೆಕ್ಟ್ ಕಾಣತ್ತೆ ನಿಮಗೆ. ಕೊಂಬನ್ಯಾಗ ಕೊಂಬ್ ಕಿತ್ತೈತನ? ಇಲ್ಲ, ಏನೂ ಕಿತ್ತಿಲ್ಲಲ್ಲ. ಎಷ್ಟು ತಿಂಗಳಿಂದ ಮರಿ ಅದೇ? 4 ತಿಂಗಳದ ಮರಿ ಅಲ್ಲ. ಏನು ಹೇಳಿರಿ ವ್ಯಾಪಾರ? 12.5. ಎಷ್ಟು ಕೇಳ ಹೊಂಟಾರ್ರಿ? 9.5ದಾಗ ಕೇಳತ್ತಾರನ್ರಿ. ಚೆನ್ನಾಗದ. ನಿಮ್ದಣ್ಣ? ಇದು ಯಾವ ಜಾತಿ ಇದೆ, ಇದು ಯಾವ ಜಾತಿ ಇದೆ ಹೇಳಿ ನೋಡೋಣ.
ಇದು ಕೊಡತ್ತೆ 20ಗೆ ಆಗುತ್ತೆ ಅದು.
ಹಾಂ, ಇದು ಜವಾರಿ ಮತ್ತಿದೆ.
20ಗೆ ಅಂತ ಹೇಳಿದೆ.
ಹಾಂ ಹಾಂ ಹಾಂ, yalagatagaru ಟಗರ್ ಮರಿ, ಕರೆ ಟಗರ್ ಮರಿ ಚೆನ್ನಾಗಿ. ಏನು ಹೇಳಿ ವ್ಯಾಪಾರ?
ಏ ಹೇಳ್ತೀನಿ, ಎಂಟರಂಗೆ ಹೇಳ್ತೀನಿ ನಾನು.
8 ಕುಡ್ದ
7,200, 7.5.
ಬಂದ್ರೆ ಬಿಟ್ಕೊಡಾಕ ರೆಡಿ ಅದ. ಚಾ ನಾಷ್ಟ, ಚಾ ನಾಷ್ಟ ಆಗೈತಿಲ್ಪ ಅಂದೆ. ಬಿಸಿಲು ಭಾರಿ ಐತೆ ಅದಕ್ಕಂದೆ ನಾನು. ಚೆನ್ನಾಗದಾವ ಮರಿ. ನೀವು ಮರಿ ನೋಡ್ರಿ, ಆಲ್ಮೋಸ್ಟ್ ಎಷ್ಟು ಮರಿ ಅದಾವ ನೀವು? 10 ಅದಾವಲ್ರಿ. 10 ಮರಿ ಅದಾವ ನೋಡ್ರಿ. ಎಷ್ಟಕ್ಕೆ ವ್ಯವಹಾರ ಆಗ್ಯಾವಂದ್ರಿ?
9300.
9300 ಹಂಗ ವ್ಯಾಪಾರ ಆಗ್ಯಾವ ನೋಡ್ರಿ. ಹೈಟ್ ಲೆಂತ್ ಚೆನ್ನಾಗದ, ನೋಡ್ಬೋದು ನೀವು. ನೀವೇನು ಹೇಳಿದ್ರಿ ಅಣ್ಣ ವ್ಯಾಪಾರ?
ನಾವು 12.5 ಐತಿ.
12.5.
9300.
9300 ಹಂಗೆ ಆಗೈತೆ ನೋಡ್ರಿ. 300ನಾಗ ವ್ಯವಹಾರ ಆಗಲ್ಲಣ್ಣ? 300ನಾಗ ವ್ಯವಹಾರ ಆಗಲ್ಲಲ್ಲ? ಆಗತ್ತದ? ಚಂಚಕಾರ ಕೊಟ್ಟಾರ? ಸರಿ, ಚೆನ್ನಾಗದ ನೋಡ್ರಿ ಮರಿ. ಇದು ಮರಿ ಚೆನ್ನಾಗೈತೆ ನೋಡ್ರಿ. ಜಸ್ಟ್ ಎರಡಲ್ಲ ಆಕೈತೆ, ಜಸ್ಟ್ ಎರಡಲ್ಲ ಮರಿ ಚೆನ್ನಾಗದ. ಏನು ಹೇಳಿ ವ್ಯಾಪಾರ? 30. 30. ಎಷ್ಟು ಕೇಳೊಂಟಾರ್ರಿ ಸಾಹೇಬ್ರ? ಎಷ್ಟು ಕೇಳೊಂಟಾರ?
ಇದು 23 ಕೇಳಿ.
23 ಕೇಳತ್ತಾರಂತ ನೋಡ್ರಿ. ಹೇಳಣ್ಣ, ಚೆನ್ನಾಗದ ನೋಡ್ರಿ. ಎಷ್ಟಲ್ಲ ಅಣ್ಣದ? ಎಷ್ಟಲ್ಲ? ಹಾಲಲ್ಲ ಐತ್ರಿ. ಏನು ಹೇಳಿರಿ ವ್ಯಾಪಾರ? 26. 26 ಅಂತ ಎರಡಲ್ಲ. ಎಷ್ಟು ಕೇಳೊಂಟಾರ್ರಿ? 20,000 ಕೇಳತ್ತಾರ. ದೊಡ್ಡ ಸೈಜ್ನಾಗ ಆಲ್ಮೋಸ್ಟ್ ಇದೊಂದು ಚೆನ್ನಾಗೈತೆ ನೋಡ್ರಿ. ಆದ್ರೆ ಹೈಟ್ ಇಲ್ಲ, ಸ್ವಲ್ಪ ಗಿಡ್ಡಕ್ಕೈತಿ. ಹೈಟ್ ಬೇಕು, ಹೈಟ್ ಬೇಕು. ಎಷ್ಟಲ್ಲ ಅಣ್ಣದ ಸೊಕರ? ಎಷ್ಟಲ್ಲ? 4. ಏನು ಹೇಳಿ ವ್ಯಾಪಾರ? ಹೇಳ. 36,000. 36,000 ಹೇಳತ್ತಾರ ನೋಡ್ರಿ. ಈ ಜೀವನ್ ತೂಕ ಎಷ್ಟು ಬರ್ಬೋದ ಅಣ್ಣ ನಿಮ್ಮ ಅಂದಾಜ್ ಮೇಲೆ?
ಅಂತ ಒಂದು 60 ಕೆಜಿ.
ಹಾಂ, 60. ಮಟನ್ ಲೆಕ್ಕಕ್ಕೆ ಒಂದು 50 ಬರ್ತದ ಏನು 45? ಹಾಂ, 45. ಎಷ್ಟು ಕೇಳುವಂಟಾರಪ್ಪ? ಹಾಂ, 30ಕ್ಕೆ ಕೇಳತ್ತಾರಂತ.
ಎಷ್ಟಲ್ಲ ಇವೆಲ್ಲ? ಎರಡಲ್ಲವಾ?
ಹಾಂ, ಎರಡಲ್ಲ ನೋಡು.
ಏನು ಹೇಳಿ ವ್ಯಾಪಾರ?
ವ್ಯಾಪಾರ 55.
ಜೋಡಿ?
ಹಾಂ, ಜೋಡಿ.
ಜೀವನ್ ತೂಕ ಎಷ್ಟು ಬರ್ಬೋದೆ?
ಇವತ್ತು ಒಂದು 35 ಬರ್ತಾವ ನೋಡ್ರಿ, 30, 40, 40ರ ತನಕ ಬರ್ತದೆ.
ಭಾರಿ ಐತಿ ನೋಡ್ರಿ ಮಾರ್ಕೆಟ್ನಾಗ ಬಂದಿದ್ದ ಅಂತಂದ್ರೆ ಇದ್ರಾಗ ಕೆಂಗೂರಿದಾಗ ಹೈಯೆಸ್ಟ್ ನೋಡ್ರಿ ಇದು ವೇಟ. ಎಷ್ಟಲ್ಲ ಸೌಕರ್ಯ ಇದೆ ಮಾಂತೇಶಣ್ಣ? ಎಂಟಲ್ಲ. ಮಾಂತೇಶಣ್ಣ, ಎಲ್ಲಿಂದ ತೊಗೊಂಬಂದಿರ್ತಿ ಮರಿ ಇಂಥವೆಲ್ಲ? ಹಳ್ಳಿ ಒಳಗ್ರಿ. ಓಹೋ, 48,000 ರೂಪಾಯಿಗೆ ಮಾಂತೇಶಣ್ಣ ಕೊಟ್ಟಿರಿ. ದೋಸ್ತಿ ಒಳಗೆ ಬಿಟ್ಟು ಕೊಟ್ಟಿರಿ. ಎಷ್ಟಲ್ಲಿಂದ ಮರಿ ಐತಂದ್ರಿ? ಎಂಟಲ್ಲಿ ಈಗ ಜಾಸ್ತಿ ಆಗೈತಿ. ಏನು ಬರ್ಬೋದ್ರಿ ಜೀವಂತ ತೂಕ? ಹಾಂ, 60ರ ಮ್ಯಾಗ ಬರ್ತೈತ್ರಿ. ಒಳ್ಳೆ ಸೈಜ್ ಹೆವಿ ಐತಿ ನೋಡ್ರಿ ಅದು. ಸ್ವಲ್ಪ ತಿರ್ಗಿಸ್ರಿ ಮರಿ ನೋಡೋಣ. ನೋಡ್ರಿ ಮರಿ ನೋಡ್ರಿ ಹೆಂಗೈತಿ, ಹೈಟ್ ಲೆಂತ್ ಹಂಗ ಸೊಂಟದಾಗ ಬಿಗಿ. ಅಣ್ಣ ಸೊಂಟದಾಗ ಹಿಡ್ಕ ನೋಡೋಣ. ಎರಡು ಕೈ ಹತ್ತವ? ಹಾಂ, ಚೆನ್ನಾಗೈತಿ. ಹಾಂ, ಚೆನ್ನಾಗೈತಿ, ಒಳ್ಳೆ ಸೈಜ್ ಐತಿ ನೋಡ್ರಿ, ಹೆವಿ ಐತಿ, ದೊಡ್ಡ ಸೈಜ್.